ಸೇವಂತಿಯೇ ಸೇವಂತಿಯೇ ಎಂದು ಏನು ವಿಡಿಯೋ ಮಾಡಿದ್ದೇ ಮಾಡಿದ್ದು, ಸೋಷಲ್ ಮೀಡ್ಯಾದಲ್ಲಿ ಹಾಕಿದ್ದೇ ಹಾಕಿದ್ದು ಸೋನುಗೌಡ ಅವರು. ಆ ಬಂದಿರೋವಂಥ ರೊಕ್ಕ ಎಂಜಾಯ್ ಮಾಡಿದ್ದೇ ಮಾಡಿದ್ದು, ಆಮೇಲೆ ಅವ್ರಿಗೆ ಕೊಡ್ತಾ ಅಂತ ಹೇಳಿದ್ದು. ಆ ಚಿಕ್ಕ ಮಗುನ ವಿಡಿಯೋದಲ್ಲಿ ಯಾವ ರೀತಿ ಬಳಸ್ಕೊಂಡವಳೆ ಅಂದರೆ, ಇವಳು ಒಳ್ಳೇದಂತೂ ಮಾಡಿಲ್ಲ, ಕೆಟ್ಟದ್ದೇ ಮಾಡ್ಯಾಳ. ಅವಳ ಹಿತದೃಷ್ಟಿಗೋಸ್ಕರನೇ ಆ ಹುಡುಗಿಯನ್ನು ಬಳಸ್ಕೊಂಡಾಳ. ಆ ವಿಡಿಯೋದು ನೋಡಿ, ಪ್ರತಿಯೊಂದು ವ್ಲಾಗ್ ನೋಡಿ ಗೊತ್ತಾಗುತ್ತೆ ಮೈಸೂರು ಮ್ಯಾಂಗೋ ಮತ್ತು ಕ್ರಿಯೇಟಿವ್ ಕನ್ನಡಿಗ ಅವರು ಎಷ್ಟು ಚೆನ್ನಾಗಿ ಅವ್ರ ಬಗ್ಗೆ ಹೇಳಿದಾರಪ್ಪ ಅಂದ್ರೆ, ಎಷ್ಟು ಅವಳು ಲಾಭಕ್ಕೋಸ್ಕರ ಹೆಂಗೆ ಉಪಯೋಗಿಸ್ಕೊಂಡಾಳ ಅಂತ.
ಅದೇಂಗ್ರಿ ಆಗುತ್ತೆ? ಬೈಕ್ ಬಂದಂಗೆಲ್ಲ ಮಾತಾಡಬಾರ್ದು. ರೀಲ್ಸ್ ಮಾಡಕ್ಕೆ ಬರುತ್ತೆ, ನಿಯಮ ಗೊತ್ತಿಲ್ವಾ? ಪಡ್ಕೋಬೋದು, ಪಡ್ಕೋಬಾರ್ದು ಅಂತಿಲ್ಲ, ಬಟ್ ಕಾನೂನು ಪ್ರಕಾರವೇ ದತ್ತು ಪಡಿಬೇಕು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಮ್ಗೆ ಇಷ್ಟ ಬಂದಂಗೆಲ್ಲ ಯಾರ್ದೋ ಮನೆಗೆ ಹೋಗ್ಬಿಟ್ಟು ನಿಮ್ಮ ಮಗು ನಾನು ನೋಡ್ಕೊತೀನಿ ಬನ್ನಿ ಅಂತ ಎತ್ತಾಕೊಂಬಂದ್ಬಿಡೋಕ್ಕಾಗಲ್ಲ ಅಲ್ಲಿ.
ಹೌದು.
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನ್
ಪ್ಲಸ್ ದತ್ತು ಪಡೆದ ಮೇಲೆ ವಿಪರೀತವಾದ ನಿಯಮಾವಳಿಗಳಿವೆ.
ಚೆನ್ನಾಗಿ ಹೇಳಿದ್ರಿ.
ಪಡ್ಕೊಂಡ ಮೇಲೆ ನೀ ನಾನು ನಾನಾಯ್ತು ಅವ್ರು ಅವ್ರಾಯ್ತು ಅಂತ ಹಂಗಲ್ಲ ಅದು. ಆಯ್ತು, ಆಮೇಲೆ ಏ ಫಿಲಮ್ಮಲ್ಲಿ ಇನ್ನೇನು ಎಂಡಿಗೆ ಬಂದಾಗ ನೀ ನನ್ನ ದತ್ತುಪುತ್ರ ಕಣೋ ಅಂತ.
ಮಜಾ ಆಯಾ.
ಆ ಮಗುಗಂತೂ ಒಂದೊಂದು ವೀಡಿಯೋದಲ್ಲಿ ಏ ಈ ಕಡೆ ಬಾರೆ, ಏ ಈ ಕಡೆ ಹೋಗೆ ಏಕವಚನದಲ್ಲಿ ಮಾತಾಡೋದು. ವಿಡಿಯೋಗೋಸ್ಕರ ಎರಡನೇ ಕ್ಲಾಸ್ ಎಕ್ಸಾಮು ಬರೆಗೊಟ್ಟಿಲ್ಲ ಅಂತೆ ಇವಳು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ ಎರಡ್.
ಥು, ಲೋಪರ್ ಮುಂಡೆ.